ನಮಸ್ಕಾರ ಗೆಳೆಯರೇ, ತಮ್ಗೆಲ್ರಿಗೂ pracha info ಚಾನೆಲ್ಗೆ ಸ್ವಾಗತ. ಸೊ ಗೆಳೆಯರೇ, ಭಾರತಕ್ಕಾಗಿ ಅಮೇರಿಕಾಯಿಂದ ಅದ್ಭುತವಾದ ಒಂದು ಸುದ್ದಿ ಹೊರಬಂದಿದೆ. ಆಕ್ಚುಲಿ ಆ ಸುದ್ದಿ ಏನಾಗಿದೆ ಅಂದ್ರೆ, ಅಮೆರಿಕಾದಲ್ಲಿ ಕಳೆದ ಹಲವು ತಿಂಗಳಿಂದ ಸೋಷಿಯಲ್ ಮೀಡಿಯಾದಲ್ಲಿ ಚೈನೀಸ್ drone ಅನ್ನ ಬಾಯ್ಕಾಟ್ ಮಾಡುವ ಸ್ಲೋಗನ್ ಕೇಳಿಬರ್ತಾ ಇತ್ತು. ಇದಷ್ಟೇ ಅಲ್ಲದೆ ಕಳೆದ ವರ್ಷ ಎರಡ್ ಸಾವಿರದ ಇಪ್ಪತ್ತ್ ಮೂರರ ನವೆಂಬರ್ ತಿಂಗಳಲ್ಲಿ ಅಮೆರಿಕ ಸರ್ಕಾರದ ಸಂಸತ್ತಿನ ಒಂದು ಪೆನಲ್ ಕೋರ್ಟ್ ಅಲ್ಲಿ ಆದಷ್ಟು ಬೇಗ ನೀವು ಚೀನಾಗಳ ಡ್ರೋನ್ಗಳನ್ನು ಬ್ಯಾನ್ ಮಾಡುವುದಕ್ಕಾಗಿ ಕಾರ್ಯಾಚರಣೆಯನ್ನು ಮಾಡಿ ಅಂತ ಹೇಳಿತ್ತು. ಯಾಕಂದ್ರೆ ಇದರಿಂದ ಅಮೆರಿಕದ ಜನರಿಗೆ, ಅಮೆರಿಕದ ನ್ಯಾಷನಲ್ ಸೆಕ್ಯೂರಿಟಿಗಾಗಿ ಈ ಡ್ರೋನ್ಗಳು ಬಹಳಷ್ಟು ಮಾರಕವಾಗಬಹುದು ಅಂತ. ಹೆಂಗಂದ್ರೆ ಅಲ್ಲಿನ ಕೆಲವು ಜನರು ಅದನ್ನ ಗೊತ್ತಿಲ್ಲದೇನೆ ಎಲ್ಲಿ ಬೇಕಾದರೂ ಹಾರಿಸುತ್ತಾರೆ. ಕೆಲವೊಂದು ಸೆಕ್ಯೂರಿಟಿ ಎಸ್ಟಾಬ್ಲಿಷ್ಮೆಂಟ್ ಇರುವಂತಹ ಸೆನ್ಸಿಟಿವ್ ಏರಿಯಾದಲ್ಲಿ ಕೂಡ ಅದನ್ನ ಹಾರಿಸುತ್ತಾರೆ. ಇಂಥದ್ರಲ್ಲಿ ಏನ್ ಅಪಾಯ ಆಗಿದೆ ಅಂದ್ರೆ, China ಸರ್ಕಾರವು ಈ ಡ್ರೋನ್ಗಳ ಎಕ್ಸೆಸ್ ಅನ್ನ ತಗೊಂಡು ವಿಶೇಷವಾಗಿ ಇದರಲ್ಲಿ ಅಳವಡಿಸಲಾಗಿರುವಂತಹ ಕ್ಯಾಮ್ರಾಗಳು ಏನಿವೆ ಅದರ ಒಂದು ಉಪಯೋಗವನ್ನ ಮಾಡುತ್ತಾ ಬಹಳ ಈಸಿಯಾಗಿ ಬೇಹುಗಾರಿಕೆ ಮಾಡಬಹುದು. ಇದು ಸಾಮಾನ್ಯ ಜನರಿಗೆ ಹಾಗೂ ನಮ್ಮ ಸೆಕ್ಯೂರಿಟಿ ಏಜೆನ್ಸಿಗಳಿಗೂ ಕೂಡ ಇದರ ಒಂದು ಪತ್ತೆ ಹಚ್ಚುವುದಕ್ಕೆ ಆಗುವುದಿಲ್ಲ. ಅದಕ್ಕಾಗಿಯೇ ಚೀನಾದ ಡ್ರೋನ್ಗಳನ್ನ ಬ್ಯಾನ್ ಮಾಡುವುದು ಬೆಟರ್ ಆಗಿದೆ. ಹಾಗೇನೆ ಏನ್ ಹೇಳಲಾಗುತ್ತಿದೆ ಅಂದ್ರೆ, ಅಮೆರಿಕ ಸರ್ಕಾರವು ಈಗ ಈ ರೀತಿಯಾಗಿಯೇ ಮಾಡಲಿದೆ ಅಂತ. ಆದರೆ ಅವರ ಮುಂದೆ ಒಂದು ಇಶ್ಯೂ ಇದೆ. ಆ ಇಶ್ಯೂ ಏನಾಗಿದೆ ಅಂದ್ರೆ, ಈ drone ಮಾರ್ಕೆಟ್ನ ಸೈಜ್ ಅಮೆರಿಕಾದಲ್ಲಿ ಬಹಳಷ್ಟು ದೊಡ್ಡದಾಗಿದ್ದರೂ ಸಹ ಅಲ್ಲಿ ಈ ರೀತಿಯ drone ಅನ್ನು ಮಾಡುವಂತಹ ಯಾವುದೇ ದೊಡ್ಡ ಕಂಪನಿಗಳು ಇಲ್ಲ. ಇದು ಸುಮಾರು ಹನ್ನೊಂದು ಬಿಲಿಯನ್ ಡಾಲರ್ನ ಮಾರ್ಕೆಟ್ ಆಗಿದೆ. ಆದಾಗ್ಯೂ ಈ ಒಂದು ಕ್ಯಾಲ್ಕುಲೇಷನ್ ಕೇವಲ ಎರಡ್ ಸಾವಿರದ ಇಪ್ಪತ್ತೆರಡರದ್ದು ಆಗಿದೆ. ಹಾಗೂ ಇದು ಪ್ರತಿ ವರ್ಷ ಸುಮಾರು ಇಪ್ಪತ್ತೆರಡು ಪರ್ಸೆಂಟ್ ವೇಗದಿಂದ ಹೆಚ್ಚಾಗ್ತದೆ. ಹಾಗೇನೆ ಏನ್ ಹೇಳಲಾಗುತ್ತಿದೆ ಅಂದ್ರೆ, ಎರಡ್ ಸಾವಿರದ ಮೂವತ್ತರಿಂದ ಹಿಡಿದು ಎರಡ್ ಸಾವಿರದ ಮೂವತ್ತೆರಡರವರೆಗೂ, ಅಂದ್ರೆ ಇದು ಬರುವಂತ ಆರರಿಂದ ಎಂಟು ವರ್ಷದಲ್ಲಿ ಈ ಅಮೆರಿಕದ drone ಮಾರ್ಕೆಟ್ ಎಂಬತ್ತೆರಡು ಬಿಲಿಯನ್ ಡಾಲರ್ ಅನ್ನ ದಾಟಲಿದೆ. ಹಾಗೂ ಈ ಒಂದು ಅಮೌಂಟ್ ಬಹಳಷ್ಟು ದೊಡ್ಡದಾಗಿದೆ. ಫಾರ್ ಎಕ್ಸಾಂಪಲ್ ಹೇಳೋದಾದ್ರೆ, ಜಗತ್ತಿನಲ್ಲಿ ತೊಂಬತ್ತಕ್ಕಿಂತ ಹೆಚ್ಚಿನ ದೇಶಗಳಿವೆ. ಅವರ total G D P, total ಅರ್ಥವ್ಯವಸ್ಥೆಯು ಕೂಡ ಎಂಬತ್ತೆರಡು ಬಿಲಿಯನ್ ಡಾಲರ್ ಇಲ್ಲ. ಅದಕ್ಕಾಗಿ ಅಮೆರಿಕದ ಲೆಜಿಸ್ಲೇಟರ್ ಅಂದ್ರೆ ಅಮೆರಿಕದ ನೀತಿ ನಿರ್ಧಾರಕರಿಗೆ ಭಯ ಏನಾಗಿದೆ ಅಂದ್ರೆ, ಬರುವಂತ ಎರಡ್ ಸಾವಿರದ ಮೂವತ್ತರವರೆಗೂ ಚೀನಾವು ನಮ್ಮ ಮಾರ್ಕೆಟಿಂದ ಪ್ರತಿ ವರ್ಷ ಕೇವಲ drone ಅನ್ನ ಮಾರಿ ಸುಮಾರು ನೂರು ಬಿಲಿಯನ್ ಡಾಲರ್ ಅನ್ನ ಗಳಿಕೆ ಮಾಡಿ ಹೋಗಲಿದೆ ಅನ್ನೋದು. ಹಾಗೂ ಇದನ್ನು ಹೊರತು ಇವರ ಮಹತ್ವಪೂರ್ಣವಾದ ಪ್ರತಿಷ್ಠೆಯು ಬೇಹುಗಾರಿಕೆ ಮಾಡುವುದು, ಇದಂತೂ ಚೀನಾಗೆ ಬೇರೆ ವಿಷಯನೇ ಬಿಡಿ. ಅಂದ್ರೆ ಇದರಿಂದಾಗಿ ಚೀನಾಗೆ ಮೋಜೆ ಮೋಜು ಆಗಿದೆ. ಆದ್ದರಿಂದಲೇ ಇವರನ್ನ ಬ್ಯಾನ್ ಅಂತೂ ಮಾಡಲೇಬೇಕು. ಒಂದ್ ವೇಳೆ ಇವರನ್ನ ಬ್ಯಾನ್ ಮಾಡಿದ್ರೆ ಆಗ ಜನರು drone ಎಲ್ಲಿಂದ ಖರೀದಿ ಮಾಡಬೇಕು? ಅವರಿಗೆ ಆಪ್ಷನ್ಸ್ ಅಂತೂ ಕೊಡ್ಬೇಕಲ್ವಾ? ಅದಕ್ಕಾಗಿ ಅಮೆರಿಕವು ತನ್ನ ದೇಶದಲ್ಲಿ ಜಗತ್ತಿನಾದ್ಯಂತ drone ಕಂಪನಿಗಳಿಗೆ ಇನ್ವೈಟ್ ಮಾಡುತ್ತಿದೆ. ಹಾಗೂ ಇದರಲ್ಲಿಯೇ ಭಾರತಕ್ಕೆ ಒಂದು ದೊಡ್ಡ ಯಶಸ್ಸು ಸಿಕ್ಕಿದೆ. ಆಕ್ಚುಲಿ ನೀವು ನಿಮ್ಮ ಸ್ಕ್ರೀನ್ ಮೇಲೆ ನೋಡಿ, ಐಡಿಯಾ ಫೋರ್ಜ್ ಅನ್ನೋ ಹೆಸರಿನ drone ಮಾಡುವಂತ ಭಾರತದ ಈ ಒಂದು ಕಂಪನಿ ಇದೆ. ಈ drone ಕಂಪನಿಯು ಈಗ ಅಮೆರಿಕದ ಮಾರ್ಕೆಟ್ ಅಲ್ಲಿ ಎಂಟ್ರಿ ಕೊಟ್ಟಿದೆ. ಹಾಗೇನೆ ಆದಷ್ಟು ಬೇಗ ಭಾರತದ ಈ ಐಡಿಯಾ ಫೋರ್ಜ್ ಕಂಪನಿಯು ಅಮೆರಿಕಾದಲ್ಲಿ ತನ್ನ ಪ್ರಾಡಕ್ಟ್ ಮತ್ತು ತನ್ನ ಸರ್ವಿಸ್ ಸಿಗುವಂತೆ ಶುರು ಮಾಡಲಿದೆ ಅಂತ ಹೇಳಲಾಗುತ್ತಿದೆ. ಹಾಗೂ ಈ ಕಂಪನಿಗೆ ಅದ್ಭುತವಾದ ಒಂದು ಯಶಸ್ಸು ಸಿಗಲಿದೆ ಅನ್ನೋ ಪೂರ್ತಿ ಭರವಸೆನೂ ಇದೆ. ಯಾಕಂದ್ರೆ ಅಮೆರಿಕದ ಈ ಮಾರ್ಕೆಟ್ ಬಹಳಷ್ಟು ಬೃಹತ್ ಪ್ರಮಾಣದಾಗಿದೆ.
ಇವತ್ತಿನ ದಿನದಲ್ಲಿ ಇದು ಹನ್ನೊಂದರಿಂದ ಹನ್ನೆರಡು ಬಿಲಿಯನ್ ಡಾಲರ್ ಅಷ್ಟು ಇದೆ. ಹಾಗೆ ಬರುವಂತ ಆರರಿಂದ ಎಂಟು ವರ್ಷದಲ್ಲಿ ಎಂಬತ್ತು ಬಿಲಿಯನ್ ಡಾಲರ್ ಅನ್ನ ದಾಟಿ ಹೋಗಿರಲಿದೆ. ಇಂಥದ್ರಲ್ಲಿ ಭಾರತದ ಈ ಕಂಪನಿಯು ಅಮೆರಿಕದ ಮಾರ್ಕೆಟ್ ಅನ್ನ ಸರಿಯಾಗಿ ತಿಳ್ಕೊಂಡು ಅವರ ಮಾರ್ಕೆಟ್ ಅಲ್ಲಿ ಸರಿಯಾದ ಹಾಗೂ ಒಳ್ಳೆಯ ಪ್ರಾಡಕ್ಟ್ ಅನ್ನ ಕೊಟ್ಟಾಗ ಈ ಕಂಪನಿಗೆ ಆಗ ತಡೆಯುವಂತವರು ಯಾರು ಇಲ್ಲ. ಅಷ್ಟು ಪೊಟೆನ್ಷಿಯಲ್ ಇವರ ಹತ್ತಿರ ಇದೆ. ಹಾಗೇನೆ ಇನ್ನು ಏನ್ ಹೇಳಲಾಗ್ತಿದೆ ಅಂದ್ರೆ, ಅಮೆರಿಕ ಸರ್ಕಾರ ಈ ಚೀನಾದ ಕಂಪನಿಗಳಿಗೆ ಕಾಂಪೀಟ್ ಮಾಡುವುದಕ್ಕಾಗಿ ಬೇರೆ ಕಂಪನಿಗಳಿಗೆ ಬಹಳಷ್ಟು ಈಸಿ ಆಗ್ಬೇಕು ಅಂತ ಹಾಗೂ ಚೀನಾದ ಈ ಕಂಪನಿಯನ್ನು ಅಮೆರಿಕದ ಮಾರ್ಕೆಟ್ ಇಂದ ಕ್ಲೀನ್ ಮಾಡುವುದಕ್ಕಾಗಿ ಅವರು ನಾನ್ ಚೈನೀಸ್ ಕಂಪನಿಗಳಿಗೆ ಒಂದು ಪಾಲಿಸಿಯನ್ನ ತಗೊಂಡು ಬಂದಿದ್ದಾರೆ. ಸೊ ಈಗ ಇದರಿಂದಾಗಿ ಈ ಕಂಪನಿ ಹತ್ತಿರ ಒಂದು ಬಹಳ ದೊಡ್ಡ ಆಪರ್ಚುನಿಟಿ ಇರಲಿದೆ. ಒಂದು ವೇಳೆ ಇದು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಿದ್ರೆ ಆಗ ಅಮೆರಿಕ ಸರ್ಕಾರದ ಪಾಲಿಸಿಯ ಕಾರಣದಿಂದಾಗಿ ಬಹಳಷ್ಟು ಬೆನಿಫಿಟ್ ಸಿಗಲಿದೆ. ಹಾಗೇನೆ ಉಳಿದಿರುವಂತಹ ಭಾರತದ ಸಣ್ಣ drone ಕಂಪನಿಗಳು ಕೂಡ ಅಮೆರಿಕಾದ ಈ ಮಾರ್ಕೆಟ್ ಅಲ್ಲಿ ಇಳಿಯುವುದಕ್ಕೆ ಯೋಚನೆ ಮಾಡುತ್ತಿವೆ ಅಂತ ಹೇಳಲಾಗುತ್ತಿದೆ. ಹಾಗೇನೆ ಅಲ್ಲಿರುವಂತಹ ಅಮೆರಿಕದ ಎಕ್ಸ್ಪರ್ಟ್ ಅವರು, ಒಂದ್ ವೇಳೆ ಭಾರತದ ಕಂಪನಿಗಳು ಕೇವಲ ಅಮೆರಿಕದ ಒಂದು drone ಮಾರ್ಕೆಟ್ ಅನ್ನು ಡಾಮಿನೇಟ್ ಮಾಡಿದಾಗ, ಅಂದ್ರೆ ಇಲ್ಲಿ ನಾನು ಕೇವಲ drone ಮಾರ್ಕೆಟ್ನ ವಿಷಯದ ಬಗ್ಗೆ ಅಷ್ಟೇ ಹೇಳ್ತಾ ಇದ್ದೀನಿ, ಇದರಿಂದಾಗಿ ಭಾರತದ ಜಿ ಡಿ ಪಿಗೆ ಒಂದು ಅದ್ಭುತ ಬೂಸ್ಟ್ ಸಿಗಬಹುದು ಅಂತ ಹೇಳ್ತಾ ಇದ್ದಾರೆ. ಹಾಗೂ China ಇದರಿಂದ ಭಯಂಕರವಾದ ನಷ್ಟ ಅನುಭವಿಸುತ್ತದೆ, ಅದಂತೂ ಬೇರೆ ವಿಷಯನೇ ಇದೆ. ಇಂಥದ್ರಲ್ಲಿ ಭಾರತಕ್ಕೆ ಇದೊಂದು ದೊಡ್ಡ ಆಪರ್ಚುನಿಟಿ ಆಗಿದೆ. ಹಾಗೆ ನೋಡುವಂಥ ವಿಷಯ ಏನಂದ್ರೆ, ಈಗಂತೂ ಭಾರತದ ಕಂಪ್ನಿಗಳು ಅಮೆರಿಕದ ಮಾರ್ಕೆಟಲ್ಲಿ ಎಂಟ್ರಿ ಆಗಿವೆ. ಈಗ ಅವುಗಳು ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನ ಹೇಗೆ ಕೊಡ್ತವೆ ಅನ್ನೋದನ್ನ ಕಾದು ನೋಡಬೇಕು. ಆದಾಗ್ಯೂ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈ ರೀತಿಯ ಇನ್ಫಾರ್ಮೇಶನ್ಗಾಗಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.